ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳಬೇಕಾಗಿತ್ತು, ಹೌದಪ್ಪ ಇದು ಒಂದು SITನಲ್ಲಿ ಸೌಜನ್ಯ ಕೇಸನ್ನು ನಾವು ಇದು ಮಾಡಬೇಕಾಗಿತ್ತು. ಎಂಥವರೇ ದೊಡ್ಡ ಮನುಷ್ಯ ಆದ್ರೂ ಸಹ MLAಗಳು, MPಗಳು, ಅವ್ರು ಇವರು ಎಲ್ಲ ಹೋಗ್ತಾರೆ ಎಲ್ಲ ಒಳಗಡೆ, ಹೌದಾ? This is a case where the dead body ಏನಾಗಿರುತ್ತೆ ಅಂತ ಹೇಳಿದ್ರೆ ಡಿಕಂಪೋಸ್ ಆಗೋಗ್ಬಿಡುತ್ತೆ. ಡಿಕಂಪೋಸ್ ಆಗುತ್ತೆ, ಸೆಕ್ಷುವಲ್ ಆರ್ಗನ್ಸ್ ಏನಿರುತ್ತೆ ಅದೆಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ. Very difficult.
Sir, SIT form ಆಯಿತು, ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು, ಏನಿರುತ್ತೆ ಪ್ರೊಸೀಜರ್? ಒಂದು ಸ್ವಲ್ಪ ಇನ್ನೂ ಒಂದು 2-3 ದಿನ ತೆಗೆದುಕೊಳ್ಳುತ್ತಾ ಅವ್ನು ಕರ್ಕೊಂಡು ಹೋಗ್ಲಿಕ್ಕೆ ಆ ಸ್ಥಳಕ್ಕೆ ಅಥವಾ
ಸರ್ ಎಲ್ಲಿ ಸರ್ 2-3 ದಿವಸ ಆಗುತ್ತೆ. ನಾವು ಮಹಂತಿ ಅವರೆಲ್ಲ ತಗೊಂಡಿದ್ದಾರೆ ಈಗ case today they might have taken the investigation from the Dharmasthala police station.
ಹೂತಿರೋ ಶವಗಳನ್ನು ತೆಗೆಯೋ ಕೆಲಸ ಇವತ್ತಿಂದಾನೇ ಶುರು ಆಗುತ್ತೆ ಅಂತನಾ?
ಆಗತ್ತೆ, ಹೌದು. ತಗೊಂಡು 176 ಅಲ್ಲಿ ಹಾಕ್ತಾರೆ. ಅಯ್ಯೋ ಬಿಡ್ತಾರೆ, ಅಯ್ಯೋ ಪೊಲೀಸ್ನವರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ನಮ್ಮ ಜೊತೆ ನಿವೃತ್ತ ACPಗಳಾಗಿರ್ತಕ್ಕಂತಹ ಸಂಗ್ರಾಮ್ ಸಿಂಗ್ ಅವರಿದ್ದಾರೆ. ಧರ್ಮಸ್ಥಳದ ಸರಣಿ ಕೃತ್ಯಗಳ ಆರೋಪ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಈಗಾಗಲೇ SIT form ಕೂಡ ಆಗಿದೆ. ಅನೇಕ ಪ್ರಶ್ನೆಗಳು, ಯಾವ ರೀತಿಯಾಗಿ ತನಿಖೆ ಶುರುವಾಗುತ್ತೆ ಅಂತ. ಸರ್, ಆರಂಭದಲ್ಲಿ ನಿಮ್ಮನ್ನು welcome ಮಾಡ್ತೀನಿ ಸರ್.
ಸರ್ ನಮಸ್ಕಾರ ಸರ್. ಎಲ್ಲ ನಿಮ್ಮ ಒಂದು ಹೊಸ TV ಇದರಲ್ಲಿ ಚಾನಲ್ ಬಂದಿದ್ದೀರಾ. ಹಾಂ, ನಿಮಗೂ ನಿಮ್ಮ ಸಿಬ್ಬಂದಿಯವರಿಗೆ ಎಲ್ಲರಿಗೂ ನಮಸ್ಕಾರ.
Thank you sir, thank you.
Kannada channel ಅಲ್ಲ,
ಹಾಂ, thank you sir. Kannada channel sir,
ಭಾಳ ಸಂತೋಷ sir.
thank you, thank you. ಜೊತೆಗೆ ನಾವು ಸೂಕ್ಷ್ಮ ಗಮನಿಸ್ತಾ ಇದ್ದೀವಿ, ನೀವು ಕೂಡ ನೋಡ್ತಾ ಇದ್ದೀರಾ. ನಿನ್ನೆ SIT form ಆಗಿರೋ ಕುರಿತಾಗಿ ಬಹಳ ಜನಕ್ಕೆ ಆ ಥರದ ಒಂದು ಗೊಂದಲ ಇದೆ ಸರ್, ಎಲ್ಲಿಂದ ಈ ಕೇಸು ಶುರುವಾಗುತ್ತೆ ಅನ್ನೋದು. ಅಂದ್ರೆ ಯಾಕೆಂದ್ರೆ ಒಂದು ಆತ ತಲೆಬುರುಡೆ ಕೊಟ್ಟಿರೋದು, ಒಂದು 3 ಬೆರಳುಗಳನ್ನು ಕೊಟ್ಟಿರೋದು, ಒಂದು ಅದ್ರ DNA ಮುಗಿಸ್ಕೊಂಡು ಈ ಕೇಸ್ ಟೇಕ್ ಆಫ್ ಆಗುತ್ತಾ, ಯಾವ ರೀತಿ ಇರುತ್ತೆ ಸರ್ ಈ ತನಿಖಾ ತಂಡದ ಇನ್ವೆಸ್ಟಿಗೇಷನ್?
ಅದು ಹೇಗೆ ಅಂತ ಹೇಳಿದ್ರೆ, there are two things here. ನಾವು ಧರ್ಮಸ್ಥಳ ಅಂತ ಹೇಳಿದ್ರೆ ವೆರಿ ಪ್ರಾಮಿನೆಂಟ್. ನಾವು ಮೋರ್ ದನ್ 70-75 ಇಯರ್ಸಿಂದ ನಾವು ಹೋಗ್ತಾ ಇದ್ದೀವಿ ಎಲ್ಲಿಗೆ?
ಧರ್ಮಸ್ಥಳ.
ಧರ್ಮಸ್ಥಳದ. ಅಲ್ಲಿ ಒಂದು ಕಲ್ಲು ತೆತ್ಕೊಂಡ್ರೆ ನಮ್ಮ ಹಿಂದೆ ದೇವರು ಬರ್ತಾರೆ ಅಂತ ಹೇಳಿದ್ರೆ ಭಾಳ ಇದಿತ್ತು. ಅಲ್ಲಿ ಯಾವುದು ಮೋಸ ಗೀಸ ಏನೋ ಯಾವುದು ಈಗಲೂ ಅಷ್ಟೇ.
ಹಾಂ ಹಾಂ
ಯಾಕಂದರೆ ನಾವು ಹೋದಾಗ ನಾವು ರೂಮ್ಗೆ ಬೀಗ ಹಾಕ್ತಾ ಇರಲಿಲ್ಲ.
ಓ ಹೋ ಹೋ, ಓಕೆ ಓಕೆ. ಕಳ್ಳರು ಬರಲ್ಲ ಅಂತ ಹೇಳಿ.
ಕಳ್ಳರು ಅಲ್ಲಿ ಕಳ್ಳರು ಬರ್ತಾರೆ, ಮರ್ಡರ್ಸ್ ಬರ್ತಾರೆ, ರೇಪಿಸ್ಟ್ ಎಲ್ಲರೂ ಬರ್ತಾರೆ ಅಲ್ಲಿ.
ಹಾಂ ಹಾಂ ಹಾಂ
ಆದರೆ ಕಳ್ತನ ಮಾಡೋದಿಲ್ಲ ಅಲ್ಲಿ.
ಹಾಂ ಹಾಂ ಹಾಂ
ನಾವು ರೂಮ್ಗಳಿಗೆ ಬೀಗನೇ ಹಾಕ್ತಾ ಇರಲಿಲ್ಲ, ಫಾರ್ ಇನ್ಫಾರ್ಮೇಷನ್. ಈಗಲೂ ಅಷ್ಟೇ, ಯಾಕೆ ಬೀಗ ಹಾಕ್ತೀರ, ಬೇಡ, ಇದು ಧರ್ಮಸ್ಥಳ ಇದೆ ಅಂತ ಹೇಳ್ತೀವಿ ನಾವು.
ಓ ಸೂಪರ್. ಹ್ಞೂ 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 ಹ್ಞೂ
ಅವರು ಕೂತ್ಕೊಂಡಿರಿ ಸರ್, ಬೀಗ ಹಾಕ್ಕೊಂಡು ಹೋಗಿ ಸರ್ ಅಂತ. ಇಲ್ಲಪ್ಪ, ಇದು ಧರ್ಮಸ್ಥಳ, ನಾವು we have got a faith in that God ಅಂತ ಹೇಳಿದೆ.
ಹ್ಞೂ ಹ್ಞೂ
ಯಾಕಂದರೆ still because once in year go for near to that temple 1 or 2 months, ಒಂದು 2-3 ಸಲ ಹೋಗ್ತೀವಿ ನಾವು. ಹಾಗೇನಿಲ್ಲ, ಈಗ ರೋಡ್ಗಳು ಸರಿಯಾಗಿಲ್ವಲ್ಲ ಆದ್ದರಿಂದ. ಆದರೆ ಈ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, the first thing was ಒಂದು ಸೌಜನ್ಯ ಕೇಸ್ ಅದು ನೋಡಿತ್ತು.
ಹ್ಞೂ
ಸೌಜನ್ಯ ಅದು ರೇಪು ಅಂಡ್ ಮರ್ಡರ್ ಆಗಿದ್ದು ಅದು ಇನ್ ಉಜಿರೆ ಪೊಲೀಸ್ ಸ್ಟೇಷನ್.
ಹ್ಞೂ
ಉಜಿರೆಗೂ ಮತ್ತು ಧರ್ಮಸ್ಥಳಕ್ಕೂ ಸುಮಾರು ಒಂದು 10 ಕಿಲೋಮೀಟರ್ ಆಗುತ್ತೆ.
ನಿಯರ್ಲಿ ಸರ್, ಹೌದು.
ಹೌದಾ?
ಹ್ಞೂ ನೋಡಿದ್ದೀನಿ ಸರ್.
ಉಜಿರೆ ನೋಡಿದ್ದೀರಾ? ಭಾಳ ಪ್ರಖ್ಯಾತವಾದ ಪ್ಲೇಸ್. ಆಗ ಏನಾಗೋಯ್ತು, ಈಗ Ujire it has taken a lot of turn. ಯಾವುದು ಸೌಜನ್ಯ ಕೇಸಲ್ಲಿ ಕಡೆಗೆ ಅದು COD ಮತ್ತು ಸ್ಪೆಷಲ್ ಟೀಮ್ ಅದು ಇದು ಎಲ್ಲ ಹೋಯಿತು.
ಹ್ಞೂ
ಆದರೆ ಸಹ ಇನ್ನು ಫೈನಲ್ ಡಿಸಿಷನ್ ಏನೂ ಬಂದೇ ಇಲ್ಲ ಸೌಜನ್ಯ ಕೇಸಲ್ಲಿ.
ಎಸ್.
Definitely sir.
ಈಗ ಪೇಪರಲ್ಲಿ ನೋಡ್ತಾ ಇದ್ದೀನಿ, SIT ಒಂದು ಫಾರ್ಮ್ ಆಗಿದೆ ಅಂತ ಹೇಳಿದೆ, ನಿನ್ನೆಯಿಂದ ಬರ್ತಾ ಇದೆ. ಆಯಿತು, ಒಳ್ಳೇದಾಯಿತು ಒಂದು. ಅದರ ಜೊತೆಗೆ ಏನಾಗಿದೆ, ಇದರಲ್ಲಿ ಯಾರೋ ಒಬ್ಬ ಒಂದು ವ್ಯಕ್ತಿ, ಅವನಿಗೇನು ಅವನು ಅವನು ಕವರ್ ಗಿವರ್ ಎಲ್ಲ ಮಾಡಿದ್ದೆ, ಅವನಿಗೆ ಹಾಕಿದ ಅವನ ಹೆಸರು ಮತ್ತು ಎಲ್ಲಿರೋದು ಏನು ಹಾಗೆ ಹೇಳ್ತಾ ಇಲ್ಲ. ಅಲ್ಲಿ ಎಲ್ಲಿ ಐದರ್ ಟಿವಿನಲ್ಲಾಗಲಿ ಮತ್ತು ಮೀಡಿಯಾದಲ್ಲಾಗಲಿ ಬರ್ತಾ ಇಲ್ಲ. ಇನ್ನೂ ಒಂದು ಏನಾಗಿದೆ, ಅದರಲ್ಲಿ ಅವನದು ತಲೆ ಎಲ್ಲ ಅವನ ಮಖ ಈಗ ದರ್ಶನ ಕೊಡಬೇಕಾಗಿತ್ತು, ಜನಕ್ಕೆ ಗೊತ್ತಾಗ್ತಾ, ಓಹ್ ಇವನು ಧರ್ಮಸ್ಥಳದ ಕಡೆ ಇರೋನಪ್ಪ, ಇವನ ಅಂದರೆ ಲಕ್ಷಾಂತರ ಜನ ಬರ್ತಾರಲ್ಲಿ.
ಹ್ಮ್ ಹ್ಮ್ ಹ್ಮ್
ಪರ್ಟಿಕ್ಯುಲರ್ಲಿ ನೀವು ಈಗ ದಸರಾ ಟೈಮಿಗೆ ಹೋಗುವಾಗ, ಮತ್ತು ನೀವು ಕಾರ್ತಿಕ ಮಾಸದಲ್ಲಿ ಹೋದಾಗ ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಯಾರು ಈತ ಅನ್ನೋದು ಒಂದು ಕ್ವಶನ್ ಇರುತ್ತೆ. ಅವನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನಾನೇ ಹೂಳಿರೋದು ಎಲ್ಲ ಅಂತ ಹೇಳಿದ್ದೆ.
ಹ್ಮ್
ಅಂದರೆ ಹೂಳಿರೋದು ಅಂದರೆ ಎಷ್ಟು ಜನಕ್ಕೂ ಅವನು ನೂರಾರು ಅಂತ ಹೇಳಿದ್ರೆ that question becomes very difficult. ಹೌದಾ? ನೂರಾರು ಜನಕ್ಕೆ ಅಂತ ಹೇಳ್ಬಿಟ್ರೆ ಅವನು ಒಬ್ಬನಲ್ಲೇ ಎರಡರಲ್ಲೇ ನೂರಾರು ಹೆಣಗಳಿಗೆ ಅವ್ರು ಇದು ಮಾಡಿದೆ ಅಂತ ಹೇಳಿದ್ರೆ it had its own importance in the society.
ಹೌದು ಸರ್, ಡೆಫಿನೆಟ್ಲಿ.
ಸೊಸೈಟಿ ಮತ್ತು ಅದು ಕ್ರಿಮಿನಲ್ ಕೇಸ್ ಆಗೋಗ್ಬಿಡುತ್ತೆ ಅದು. ಹೌದಾ?
ಹೌದು.
Whether he has done the murder and got buried or he saw the dead bodies and he got it buried. There are two things here now. Now the question is, <coughs> ಈ ಬಡಿ ಮಗ ಏನು ಮಾಡಿದಾನೆ, ನಾನು ಹೂತಿರೋದು ಅಂತ ಹೇಳಿದೆ ಹೇಳ್ತಾನೆ. ನಾನು ಮರ್ಡರ್ ಮಾಡಿದ್ದೀನಿ, ನಾನು ರೇಪ್ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ.
ಹೌದು.
ಅದು ಕ್ಲಾರಿಟಿ ಬರಬೇಕಾಗಿತ್ತು. ಯಾಕಂದರೆ ಲೋಕಲ್ ಪೊಲೀಸ್ ಯಾವಾಗ ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ್ದು, that should have been immediately the SP DK district ಅವರು ಇಮಿಡಿಯೇಟಾಗಿ he should take cognizance of that case. ಸುಮ್ಮನೆ ಅಲ್ಲಿ ಕೂತ್ಕೊಂಡಿದ್ದೆ, DK ಮಂಗಳೂರಲ್ಲಿ ಕೂತ್ಕೊಂಡಿದ್ದೆ, ಏಯ್ ಮಾಡಪ್ಪ ಕೇಸು ಹಾಗೆ ಹೇಗೆ ಅಂತ ಹೇಳಿದ್ರೆ ಆಗೋದಿಲ್ಲ. He should have visited the spot ಅನ್ನೋ ಧರ್ಮಸ್ಥಳಕ್ಕೆ ಬರೋದು, ಅವನು ಕೇಳಬೇಕು. Not done, leave it done. At least ಒಂದು DSPಗೆ ಯಾರಿಗಾನ ಒಂದು ಇದು ಮಾಡ್ಕೊಂಡಿದ್ದೆ, ಇದು ಮಾಡಿದ್ರೆ ಪುತ್ತೂರು DSP ಬರ್ತಾಯಿದ್ರು, ಅಟ್ಲೀಸ್ಟ್ ಅವರು ಒಂದು ಗೊತ್ತಾಗ್ತಾ ಇದೆ. ಅಂದರೆ ಇದು ಏನು actually whether he has committed murder or not committed murder. If committed by murder, how many ದಿಸ್ಟಿಗೆ ಅವ್ರಿಗೆ ಏನು ಹೆಣ್ಮಕ್ಳಿಗೆ ಇದು ಮಾಡಿದ್ದಾನೆ.
hmm
ಆ್ಯಂಡ್ ಇನ್ನೂ ಒಂದು ಏನಾಗಿದೆ, the question is the rape ಆಗಿದೆ ಅಂತೆ. ರೇಪ್ ಆಗಿದ್ರೆ ಎಷ್ಟು ಜನಕ್ಕೆ ರೇಪ್ ಆಗಿದೆ, ಆ ಡೆಡ್ ಬಾಡೀಸ್ ಎಲ್ಲ ಎಲ್ಲೆಲ್ಲಿ ಇಟ್ಟಿದ್ದಾನೆ?
ಹ್ಮ್ ಹ್ಮ್
ಯಾಕಂದರೆ ನೇತ್ರಾವತಿ ನದಿ ಫ್ಲೋಸ್ ಇನ್ ಆ್ಯಂಡ್ ಅರೌಂಡ್ ಇದು ಧರ್ಮಸ್ಥಳ. ಅದು ಈಗ ಬಹಳ ಸ್ಪೇಟಲ್ಲಿ ಇನ್ನೊಂದು 2-3 ತಿಂಗಳು ಬಹಳ ನೀರಿರುತ್ತೆ.
ಹೌದು.
Whether the dead bodies has flow ಹೊಟ್ಟೋಗ್ಬಿಟ್ಟಿರುತ್ತೆ ಅಲ್ಲಿಗೆ ಅರಬ್ಬಿ ಸಮುದ್ರಕ್ಕೆ.
<laughs>
ನೀವು ನೋಡಿದಿರಾ, ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಈ ಸೌಜನ್ಯ ಕೇಸ್ ಒಂದು ಬಂದಿತ್ತು. ಯಾಕಂದರೆ ಆ ಸೌಜನ್ಯ ಕೇಸು ನಾವು ಪೊಲೀಸ್ ಒಂದು ಸರ್ಕಲ್ಸಲ್ಲಿ ಅದನ್ನು ನಾವು ಮರೆಯೋಕ್ಕೆ ಆಗೋದಿಲ್ಲ. ಅದು ಅದರಲ್ಲಿ ಒಂದು ದೊಡ್ಡ ಒಂದು ಪ್ರೊಸೆಷನ್ನು ಅದು ಇದು ಎಲ್ಲ ನಡೀತು ಬೆಂಗಳೂರಲ್ಲಿ.
ಹ್ಮ್
ನಮ್ಮ ಜೈಲ್ ಪ್ರಿಮಿಸಸ್ ಇದೆಯಲ್ಲ, ಅಲ್ಲಿ ಬಹಳ ದೊಡ್ಡ ಸಭೆ ಸೇರಿದ್ದು.
ಹ್ಮ್ ಹ್ಮ್ ಹ್ಮ್
ಸಭೆ ಸೇರಿದರೆ ಅಲ್ಲಿ ಇವರು ಬಂದರೆ ಸಹ ಯಾಕೆ ಕೆಲವು ಮಿನಿಸ್ಟ್ರುಗಳೆಲ್ಲ ಬಂದು ಎಲ್ಲ ಇದು ಮಾಡಿದ್ರು. ನಾವು ಯಾತಕಪ್ಪ ಅಂತ ಹೇಳಿದ್ರೆ ನಾವು ಹಿಂದ್ಗಡೆ ಕೂತ್ಕೊಂಡಿದ್ದು ಕೇಳ್ತಾ ಇದ್ವಿ ಎಲ್ಲ. ಆಯಿತು, ಸರಿನೇ. ಆದರೆ ಸಹ ಸೌಜನ್ಯ ಕೇಸು ಈಗ ನೆಕ್ಸ್ಟ್ ನಮ್ಮ ಹೋಮ್ ಮಿನಿಸ್ಟರ್ ಏನು ಮಾಡಿದ್ದಾರೆ, ಶ್ರೀ ಪರಮೇಶ್ವರ ಅವ್ರೇನು ಮಾಡಿದ್ದಾರೆ, ಈ ಕೇಸನ್ನ ಸೌಜನ್ಯ ಕೇಸ್ ಬಿಟ್ಟು ಬೇರೆ ಕೇಸ್ಗಳು ಇದು ಮಾಡ್ತಾರೆ ಅಂತ ಹೇಳಿದ್ರು.
ಪರಮೇಶ್ವರ್ ಅವರು. ಹ್ಮ್. <laughs>
ಅಂದರೆ ಡೌಟ್ ಬಂದ್ಬಿಡ್ತಾವೆ. Because let it go along with this thing Soujanya, along with this thing SIT form ಆಯ್ತಲ್ಲ ಈಗ ಅಂತ ಹೇಳಿದ್ರು.
ಹೌದು. ಹ್ಮ್ ಹ್ಮ್
ಈಗ ಅವರು ಹೌದು ಸಾಹೇಬ್ರು ಏನೋ ಹೋಮ್ ಮಿನಿಸ್ಟರ್ ಹೇಳಿದ್ರು ಸೌಜನ್ಯ ಕೇಸು ಇಲ್ಲಪ್ಪ ಮಾಡ್ಬಿಡು ಅಂತ ಹೇಳಿದ್ರೆ ಆಯಿತು. ಈಗ ಸೌಜನ್ಯ ಕೇಸ್ ಆಗಿ 5-6 ವರ್ಷ ಆಯಿತು. We will take it into consideration of this thing medical jurisprudence ನಾವು ತೊಗೊಳ್ಬೇಕಾಯ್ತು. ಮೆಡಿಕಲ್ ಜ್ಯೂರಿಸ್ಪ್ರುಡೆನ್ಸ್ ಈಗ ಒಂದು ಡೆಡ್ ಬಾಡಿನ ನಾವು ಇದು ಮಾಡ್ತು ಅಂತ ಹೇಳಿದ್ರೆ how it happens?
ಹ್ಮ್
ಮೊದಲು ಬೆರಳುಗಳು ಹೋಗ್ತವೆ, ಸ್ಕಿನ್ ಹೋಗುತ್ತೆ, ಟಿಶ್ಯೂಸ್ ಹೋಗುತ್ತೆ, ಕಣ್ಗಳೆಲ್ಲ ಇದು ವಿತಿನ್ 3 months dead body ಇದಾಗೋಗ್ಬಿಡುತ್ತೆ.
ಹ್ಮ್ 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 okay okay okay.
ಹೌದಾ?
ಹ್ಮ್ ಹ್ಮ್.
ಹೌದು, ವಿತಿನ್ 3 months ಎಲ್ಲ ಬಾಡಿ ಎಲ್ಲ ಡಿಕಂಪೋಸ್ ಆಗ್ಬಿಡುತ್ತೆ, ಇಲ್ಲ ಸ್ಕಿನ್ ಎಲ್ಲ ಅಥವಾ ಹೊಟ್ಟೆ ಗಿಟ್ಟೆ ಎಲ್ಲ ಹೊಟ್ಟೋಗ್ಬಿಡುತ್ತೆ, ಉಂಗುರಿಂದ ಹಿಡ್ದು ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅಂದರೆ ನಾವು ಅಬ್ಸರ್ವ್ ಮಾಡೋದಿಲ್ಲ ಅಷ್ಟೇ, automatically these nails will come out.
ಅದೇ ಅದೇ. ಹ್ಮ್.
ಹೌದಾ?
ಹೌದೌದು.
ಆದ್ದರಿಂದ ಈಗ ಸೌಜನ್ಯ ಕೇಸಲ್ಲಿ ಡೆಡ್ ಬಾಡಿ ಎಲ್ಲಿ ಹೂಣಿದ್ದಾರೆ ಅದನ್ನು ಗೊತ್ತಿದೆ ಈಗ ಪೊಲೀಸ್ನವ್ರಿಗೆ. ಯಾಕೆಂದರೆ ಅವರೇ ಇನ್ವೆಸ್ಟಿಗೇಷನ್ ಮಾಡಿದೆ. ಕಡೆಗೆ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳಬೇಕಾಗಿತ್ತು, ಹೌದಪ್ಪ ಇದು ಒಂದು SITನಲ್ಲಿ ಸೌಜನ್ಯ ಕೇಸನ್ನು ನಾವು ಇದು ಮಾಡಬೇಕಾಗಿತ್ತು. I don't want to probe that Soujanya case because already investigation B report ಏನೋ ಕೊಟ್ಟಿದ್ದಾರೆ, ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಇಲ್ಲ ಅಂತ ಹೇಳಿದ್ದೆ.
ಹೌದು.
ಅದು ನಾನು ಸ್ಟಿಲ್ will cannot believe.
ಹ್ಮ್.
ಮಾಡಬೇಕಾಗಿತ್ತು. ಎಂಥವರೇ ದೊಡ್ಡ ಮನುಷ್ಯ ಆದ್ರೂ ಸಹ MLAಗಳು, MPಗಳು, ಅವ್ರು ಇವರು ಎಲ್ಲ ಹೋಗ್ತಾರೆ ಎಲ್ಲ ಒಳಗಡೆ, ಹೌದಾ?
ಹೌದು, ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ.
ಇವ್ರಿಗೆ ಯಾತಕ್ಕೆ ಇಷ್ಟೊಂದು ಪ್ರಿಫರೆನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದೆ, that question is still lies. ಆಯಿತು, ಇದನ್ನು ಯಾರೋ ಒಬ್ಬ ಒಂದು ವ್ಯಕ್ತಿ, ಅವನು ಇಷ್ಟು ವರ್ಷಗಳಿಲ್ಲದೆ ಈಗ ಬುದ್ಧಿ ಬಂದಿದೆ, ಈಗ ನಾನು ಎಲ್ಲ ಇದು ಧರ್ಮಸ್ಥಳದಲ್ಲಿ ನಾನು ಹೋಗಿದ್ದೆ, ನಾನು ಎಲ್ಲ ಡೆಡ್ ಬಾಡೀಸ್ಗಳೆಲ್ಲ ಎಲ್ಲ ತೆಗೆದು ನಾನು ನೂರಾರು ಡೆಡ್ ಬಾಡೀಸ್ಗಳೆಲ್ಲ ತಗೊಂಡು ನಾನು ಹೂತ್ಬಿಟ್ಟಿದ್ದೀನಿ ನಾನು.
ಬಟ್ ವೆರಿ ಕಾನ್ಫಿಡೆಂಟ್ ಆಗು ಇದಾನೆ ಸರ್ ಅವ್ನು. ನಾನು ಇಲ್ಲೇ ತೋರಿಸ್ತೀನಿ, ಈ ಜಾಗದಲ್ಲೇ ಊತಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಅಂತ ಹೇಳ್ತಾ ಇರೋದು.
ಅದು ತೋರಿಸ್ಲಿ, ಅದು 27 ಎವಿಡೆನ್ಸ್ ಆ್ಯಕ್ಟಲ್ಲಿ ಅವನು ಹೌದಪ್ಪ ನಾನು ನನ್ನ ಕರೆದುಕೊಂಡು ಹೋದರೆ ನಾವು ತೋರಿಸುತ್ತೇನೆ, that all evidence create ಆಗುತ್ತೆ ಅದು.
ಹ್ಮ್ ಹ್ಮ್
But the thing is how he knows all the things.
ಹ್ಮ್ ಹ್ಮ್
ಆಯಿತು, ನಂಬರ್ ಒನ್ ಅವನೇ ಮಾಡಿರ್ಬೇಕಾ ಅನ್ನೋದು ಒಂದು ಕ್ವಶನ್ ಬರುತ್ತೆ.
ಹ್ಮ್
ನಂಬರ್ 2, ಯಾಕಂತ ಹೇಳಿದ್ರೆ ಒಂದು ಅಲ್ಲ ಡೆಡ್ ಬಾಡಿ, ಎರಡಲ್ಲ ಡೆಡ್ ಬಾಡಿ, ನೂರಾರು ಡೆಡ್ ಬಾಡಿಗಳನ್ನ ಅವನು ಇದು ಮಾಡಿದ್ದಾನೆ ಅಂತ ಹೇಳಿದ್ರೆ ಅವನು ನೂರಾರು ಕಂಪ್ಲೇಂಟ್ ಬಂದಿರಬೇಕಲ್ಲ.
ಹ್ಮ್. ಹೌದು sir.
Though not in Ujire, though not in Dharmasthala, at least ಸುತ್ತಮುತ್ತ ನೆಲ್ಯಾಡಿ, ಬೆಳ್ತಂಗಡಿ ಮತ್ತು ಇವೆಲ್ಲ ಬರುತ್ತಲ್ಲ.
ಹ್ಮ್ ಹ್ಮ್.
ಯಾಕಂದರೆ ನಾವು ನೋಡ್ದಂಗೆ ಧರ್ಮಸ್ಥಳಕ್ಕೆ ನಾರ್ತ್ ಇಂಡಿಯಾ ಕಡೆಯಿಂದ ಬರ್ತಾರೆ, ಹೌದಾ?
ಹ್ಮ್ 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 ಓಕೆ, ಬಟ್ ಈ ಕೇಸು ಬೇರೆ ಸ್ಟೇಟ್ಗಳಿಗೂ ಹೋಗ್ಬಿಡುತ್ತೆ ಅನ್ನೋ ಥರದ್ದು, ಯಾಕೆಂದ್ರೆ ಯಾರೋ ನಾರ್ತ್ ಇಂಡಿಯಾ ಪರ್ಸನ್ ಕೂಡ ಆಗಿದ್ರೆ ಅವೆಲ್ಲವೂ ಕೂಡ ಬಹಳ ಸೂಕ್ಷ್ಮ ಅಬ್ಸರ್ವ್ ಮಾಡಿ.
ಹೌದು, ಈಗ ಹೋಗಿದ್ರೆ ಅವನು ಬಾಯ್ ಬಿಡಬೇಕಾಗಿತ್ತು, ಪೊಲೀಸವರು ಇಷ್ಟೊತ್ತಿಗೆ ಬಾಯಿ ಬಿಡಿಸ್ಬೇಕಾಗಿತ್ತು.
ಹ್ಮ್
ಏ ಹೇಳೋ ಸ್ವಲ್ಪ ಹೇಳಬೇಕಾಗಿತ್ತು ಹಾರ್ಶಾಗಿ.
ಅಲ್ಲ, ಅವ್ನು ಹೂತಿರೋದು ಅವರು ಯಾರು belongs to North India, South India ಅನ್ನೋದು ಗೊತ್ತಿಲ್ಲಲ್ಲ ಸರ್.
ಅದನ್ನ ಇದು ನಡೀತದೆ ಏನೋ, ಅದನ್ನು ನಾವು ಯಾವುದು ಈ ಟೆಸ್ಟ್ ಎಲ್ಲ ನಡೀತದೆ, DNA test, deoxy ribonucleic acid ಅಂತ ಹೇಳಿದ ಒಂದು DNA ಇರುತ್ತೆ, DNA ನಡೀತದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದರಿಂದ ಇದು ಮೂಳೆಯಿಂದ ಒಂದು ಬ್ಲಡ್ ಎಲ್ಲ ತೆಗೆದಿದೆ, ಪ್ರಿಸರ್ವ್ ಮಾಡಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇಂಥವ್ರೇ ನಮ್ಮ ಕಡೆಯವರು ಅಂತ ಹೇಳಿದ್ರೆ ಅವ್ರದ್ದು ಬ್ಲಡ್ ಎಲ್ಲ ತಗೊಂಡು ಕಂಪೇರ್ ಮಾಡಿದ್ರೆ DNA approve ಆಗುತ್ತೆ.
ಬಟ್ ನನಗೆ ಇನ್ನೊಂದು ಡೌಟ್ ಇದೆ ಸರ್, ಅದನ್ನೊಂದು ಕೇಳ್ಬಿಡ್ತೀನಿ. ಆಕ್ಚುಲಿ ಈತ ಯಾರನ್ನೋ ಒಬ್ಬ ಮೃತದೇಹನ ಎಲ್ಲೋ ಒಂದು ಬಾಡಿನ ತೆಗಿತಾನೆ, ಓಕೆ, DNAಗೂ ಕಳಿಸ್ತಾರೆ. ಅವರು ಉತ್ತರ ಭಾರತದವ್ರು ಆಗಿರ್ಬೋದು, ದಕ್ಷಿಣ ಕರ್ನಾಟಕದವ್ರು ಆಗಿರ್ಬೋದು, ಅವ್ರು ಯಾರ ಫ್ಯಾಮಿಲಿ ಏನ್ ಕುಟುಂಬ ಬಂದಿದ್ದು ಮಿಸ್ಸಿಂಗ್, ಓಕೆ, ಏನಾದ್ರೂ ಆಗಿರ್ಬೋದು, ಅದನ್ನ ಯಾರು ಬೇಕಾದ್ರೂ ಆ ವ್ಯಕ್ತಿನ ಕೊಲೆ ಮಾಡಿರ್ಬೋದು, ಏನಾದ್ರೂ ಮಾಡಿರ್ಬೋದು. ಬಟ್ ಇಲ್ಲಿ ಒಂದು ಅದೇ ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತು ಕೇಳ್ಪಟ್ಟಿದ್ದ ಸರ್ ನಾನು. ಅಂದ್ರೆ ಈ ಬಾಡಿ ಸಿಕ್ಕ ಮೇಲೆ.
ಅದು ಈಗ ಒಂದು ಹೆಣ್ಮಗುಗೆ ಅನ್ನೋ ಜೆಂಟ್ಸ್ ಆದರೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಈಗ ಹೆಣ್ಮಗುಗೆ ಡೆಡ್ ಬಾಡಿ ಈಗ ಎಷ್ಟು ದಿವಸ ಆಗಿದೆ, whether that particularly genital organs ಏನಿದೆ ಒಂದು ಹೆಣ್ಮಗುದು, ಆ ಹೆಣ್ಮಗುದು genital organs whether it is preserved or not, because it is more than 100 days or ಇನ್ನು ಆಗಿರ್ಬೋದು ವರ್ಷಗಳೇ.
ಹ್ಮ್ hmm hmm ಹೌದು ಸರ್.
ಆಗಿರುವಾಗ ಮಣ್ಣಲ್ಲೇ ಅಲ್ಲಿ ಹೂತಿರುವಾಗ whether can we detect that case, whether it is a rape murder ಅಂತ ಹೇಳಿದ್ರೆ ಗೊತ್ತಾವ.
ಹ್ಮ್
The question is ನಾವು the medical legal procedure ಇದರಲ್ಲಿ ಅದರಲ್ಲಿ ಅಕಸ್ಮಾತ್ there might be some evidence showing that lady, that girl was subjected for rape.
ಆಗಿದೆ ಅಂತ ಗೊತ್ತಾಗುತ್ತಾ ಸರ್?
ಆಗ ಗೊತ್ತಾಗುತ್ತೆ.
ಹೌದಾ ಸರ್?
ಆಗ ಅದನ್ನು ಕಂಡು ಹಿಡಿಬೇಕು.
ಹ್ಮ್ ಹ್ಮ್
ಅದು ಬಹಳ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಅದಕ್ಕೆ.
ಹ್ಮ್
ಸುಮ್ಮನೆ ನಾವು ಡೆಡ್ ಬಾಡಿನ ತಂದಿದ್ದೆ ಟೇಬಲ್ ಮೇಲೆ ಹಾಕ್ಕೊಂಡಿದ್ದೆ ನೋಡ್ಕೊಂಡಿದ್ರೆ ಏನಮ್ಮ ಹಾಗೆ ಹೇಗೆ ಅಂತ ಹೇಳಿದ್ರೆ ಆಗಲ್ಲ.
ಹ್ಮ್ ಹ್ಮ್
Because this is a case where the dead body ಏನಾಗಿರುತ್ತೆ ಅಂತ ಹೇಳಿದ್ರೆ ಡಿಕಂಪೋಸ್ ಆಗೋಗ್ಬಿಡುತ್ತೆ.
ಹ್ಮ್
ಡಿಕಂಪೋಸ್ ಆಗುತ್ತೆ, ಸೆಕ್ಷುವಲ್ ಆರ್ಗನ್ಸ್ ಏನಿರುತ್ತೆ ಅದೆಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ವೆರಿ ಡಿಫಿಕಲ್ಟ್. ವೆದರ್ ಆ ಒಂದು ಸರ್ಕಮ್ಸ್ಟಾನ್ಸಸ್ಸಲ್ಲಿ ಯಾವುದೋ 1 or 2 dead bodies ಟಕ್ ಅಂತ ಹೇಳಿದೆ ಪ್ರೂವ್, because ಅವನು ಸತ್ತೋದ್ರೆ ಅದು ಎವಿಡೆನ್ಸು ನಾಶ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ನಾವು ಅಮ್ಮ ಸತ್ತೋಗ್ಬಿಟ್ರೆ ಪಾಪ ಆ ಮಗು ರೇಪ್ ಆಗಿದ್ದ ಮಗು ಸತ್ತೋಗ್ಬಿಟ್ರೆ ರೇಪ್ ಆಗಿದೆ ಅನ್ನೋದು ಗೊತ್ತಾಗಂದ್ರೆ ಭಾಳ ಡೀಪಾಗಿ ಅವ್ರು ಮಾಡಬೇಕಾಗುತ್ತೆ. Each and cells they have to district first they have to confirm whether it is a female or a male ಅಂತ ಹೇಳಿದೆ.
ಹ್ಮ್ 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 ಓಕೆ, ಫಸ್ಟ್ಲಿ ಮೇಲೆ.
ಹೌದು, ಯಾಕಂದರೆ ಮೆಡಿಕಲ್ ಜ್ಯೂರಿಸ್ಪ್ರುಡೆನ್ಸ್ ಇದೆಯಲ್ಲ, ಅದನ್ನ ಚೆನ್ನಾಗಿ ಓದಿರ್ಬೇಕು ಅದು.
ಹ್ಮ್ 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 ಹ್ಮ್
ಸುಮ್ಮನೆ ನಾವು ಹೆಣ ಬರುತ್ತಪ್ಪ, ಹೆಣ ಬಂದಿತ್ತು, ನಾವು ಆಯಿತು, ಏನೋ ಇದು, ಏನೇ ಇದು, ತಗೊಳ್ಳೋ ಅಷ್ಟಕ್ಕೆ ಎಲ್ಲ ಪೀಲ್ ಆಫ್ ಆಗಿಬಿಟ್ಟಿರುತ್ತೆ ಎಲ್ಲ. ಕಾಲು ಕಾಲೇ ಹೊಟ್ಟೋಗ್ಬಿಟ್ಟಿರುತ್ತೆ, ಕೈ ಕೈನೇ ಹೊಟ್ಟೋಗ್ಬಿಟ್ಟಿರುತ್ತೆ ಎಲ್ಲ. ಮೆಹಂತಿ ಅವರು ಇವರೆಲ್ಲ investigation, they cannot investigate to that extent, though they might be the senior officers and they have studied IPS, ಅದೆಲ್ಲ ಮಾಡಿರ್ತಾರೆ. But specialist doctors should be summoned, should be made as one of the team member of that this thing. Apart from that team members, medical jurisprudence ಹೋದವರು ಬೇರೆಯವ್ರು ಯಾರ್ಯಾರಪ್ಪ ಇದ್ದಾರೆ, ಅವ್ರಿಗೆಲ್ಲ ಒಂದು ಮೂರು ನಾಲ್ಕು ಜನಕ್ಕೆ ಈ ಒಂದು ಟೀಮಲ್ಲಿ ಇಟ್ಕೊಂಡಿರಬೇಕು. Because ಸುಮ್ಮನೆ ಡೆಡ್ ಬಾಡಿ ಬಂತು ಅಂತ ಹೇಳಿದ್ರೆ ಅದು ವಾಸನೆ, ಅದು ಬೈ the time ಇದು ಟೇಬಲ್ ಮೇಲೆ ಹಾಕಿದ ತಕ್ಷಣ ಇದಾಗುತ್ತೆ. ಅದಕ್ಕೆ ಕ್ಲೀನ್ ಎಲ್ಲ ಮಾಡಬೇಕಾಗತ್ತೆ, ಭಾಳ ಡಿಫಿಕಲ್ಟ್ ಆಗುತ್ತೆ, ಹೌದಾ? ಮತ್ತು ಹೇರ್ಸ್ ಎಲ್ಲ ಇರುತ್ತೆ, ಆ ಹೇರ್ಸ್ ಎಲ್ಲ ನಾವು ತೆಗಿಬೇಕಾಗತ್ತೆ. ನಾವು ಆ ಹೇರ್ಸ್ ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಹಿಂಗೆ ಬರುತ್ತೆ ಅದು. ಭಾಳ ಕಷ್ಟ ಇದೆ ರೀ ಇದು. I think you have not study, because I was in forensic science. ಇದರಿಂದ ನಾನು ಹೇಳ್ತಾ ಇದ್ದೇನೆ, to detect whether the girl is rape, if raped, how it has the male organ has been pierced into the female organ, ಹೌದಾ? ಹೌದು. ಇದರಲ್ಲಿ ಈಗ ನಾವು ನೋಡಬೇಕಾಗತ್ತೆ. ಈಗ ಹೌದಪ್ಪ, ಇವಳಿಗೆ ರೇಪ್ ಸಹ ಆಗಿರ್ಬೇಕು, because ನೋಡಬೇಕಾಗುತ್ತೆ 1 or 2 years, because he says, ಯಾರು, the person who is ನಾವು before the police says, ಓ ನಾನು 2003ರಿಂದ 2004ರಿಂದ. ಈಗ ನಾವು dead body, the question is, ನಾವು ಡೆಡ್ ಬಾಡಿಗೆ ನಾವು ನೋಡಬೇಕಾಗತ್ತೆ, ಹೌದಾ? The team experts like forensic experts, like the forensic medicine ಇರ್ತಾರಲ್ಲ, ಆ ಡಾಕ್ಟರ್ ಬರಬೇಕಾಗುತ್ತೆ PM ಮಾಡ್ದವನು. ಸುಮ್ಮನೆ ಅವ್ರು ಇವರು ಯಾರೋ PM ಮಾಡಿದವರು ಹೊಸ ಎದುರ್ಕೊಂಡು ಹೊರಟೋಗ್ಬಿಡ್ತಾರೆ. ಹಾಂ, ಡೆಡ್ ಬಾಡಿ ನೋಡೋಷ್ಟೊತ್ತಿಗೆ ಕಣ್ಗಳು ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ ಎಲ್ಲ. ಆಗ ಒಂದು ಅವ್ರು ನೋಡಬೇಕಾಗುತ್ತೆ, ಈಚ್ ಆ್ಯಂಡ್ ಎವ್ರಿ ಪಾರ್ಟ್ ಅವ್ರು ಪೀಲ್ ಆಫ್ ಮಾಡ್ಕೊಂಡಿದ್ದೀನ, ನಾವು ತೊಗೊಂಡಿದ್ದೀನಿ ನೋಡಬೇಕಾಗತ್ತೆ. It's not a easy this thing that to confirm whether this girl has been, this woman has been, this person has committed this thing ಏನು ರೇಪ್. ಅದು ಬಹಳ ಕಷ್ಟ ಇದೆ. But how far this thing, ಯಾಕಂದರೆ this police officers can detect that case until unless ಅವನು ಹೇಳಬೇಕಾಗತ್ತೆ, ಅದು ಇದು ಹುಡುಗಿ ಇತ್ತು ಅಂತ ಹೇಳಿದೆ. ಆ ಹುಡುಗಿ ಇತ್ತು ಅಂತ ಹೇಳಿದ್ರೆ ಎಷ್ಟಪ್ಪ ವಯಸ್ಸು ಅದೆಲ್ಲ ಕೇಳಬೇಕಾಗತ್ತೆ. ಆ ಹುಡುಗಿದ್ದು ಸಾರ್ ಇದು ಸುಮಾರು 15 ವರ್ಷದ್ದು, ಅದು ಇದು ಲಂಗ ಹಾಕ್ಕೊಂಡಿದ್ದು ಸರ್, ಲಿಂಗ ಹಾಕ್ಕೊಂಡಿದ್ರು ಸರ್, ಅದು ಇದು ಇದು ಹಾಕ್ಕೊಂಡಿದ್ದು ಸರ್, ಏನೇನೋ ಹೇಳ್ತಾನೆ ಅವನು.
ಹೌದು ಸರ್, ಹೌದು. ಬಟ್ ಚಾಲೆಂಜಸ್ ಏನಿದೆ ಸರ್ ಈಗ ಪೊಲೀಸ್ನವ್ರಿಗೆ ಆಕ್ಚುಲಿ SIT ಟೀಮ್ಗೆ?
ಅಲ್ಲ, it is not a challenge, it is not a challenge for this thing. It is scientific ಆಗಿ ನಾವು ಹೋಗ್ಬೇಕಾಗುತ್ತೆ. ಇದು like the forensics this thing ಇದೆ ನಮ್ದು, ಲ್ಯಾಬಿಂದ ಕರೆಸ್ಬೇಕಾಗತ್ತೆ. Because ನಾವು ಗುಜರಾತಿಂದ ಆಗಲಿ, ಡೆಲ್ಲಿಯಿಂದ ಆಗಲಿ, ಕಲ್ಕಟ್ಟಾದಿಂದ ಆಗಲಿ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ಗೆ ನಾವು ಕರೆಸ್ಬೇಕಾಗತ್ತೆ. ಸುಮ್ಮನೆ ಮಹಂತ ಏನೋ ಅವರು ಐದಿನೋ DG ಇದು ಅವರು ಒಂದು ಒಪಿನಿಯನ್ ಕೊಟ್ಟರೆ ಆಗೋದಿಲ್ಲ, because we have to take the experts opinion.
ಅದಕ್ಕೆ ನಾವು DNA test ಮಾಡಬೇಕಾಗತ್ತೆ.
Okay okay okay.
ಹೌದಾ? ಬ್ಲಡ್ ಟೆಸ್ಟ್ ಮಾಡಬೇಕಾಗುತ್ತೆ, ಎಲ್ಲ ಬೋನ್ಸ್ ಟೆಸ್ಟ್ ಮಾಡಬೇಕಾಗುತ್ತೆ. How if it is the bones ಎಲ್ಲ we can determine the age of the bones. It has happened in ಏನಪ್ಪ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಆಗಿದೆ ಅಂತ ಹೇಳಿದ್ರೆ ಆ ಬೋನ್ ನಾವು ಡಿಕಂಪೋಸ್ ಸುಮಾರು 10 ನಿಮಿಷ ಆ ಬೋನ್ಗಳು ಹಾಗೆ ಬಂದ್ಬಿಡ್ತವೆ, ಕೊಡ್ತಾಗ್ಬಿಟ್ಟಿರುತ್ತಲ್ಲ.
ಹ್ಮ್ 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 ಅದೇ ಅದೇ ಸರ್.
ಹಾಗೆ ನೋಡಬೇಕು ವೇರ್ they stand. ಯಾರು ನಮ್ಮ ಒಂದು ಟೀಮ್ ಏನಿದೆ ಅದನ್ನು ವೇರ್ it stands. ಅದರಲ್ಲಿ ಒಂದು ಲೇಡೀಸ್ ಸಹ ಇದ್ದಾರೆ.
ಹ್ಮ್ ಹ್ಮ್
That lady IPS officer, she helps in the case of rape.
ಹೌದು ಸರ್.
ಹೌದಾ? ಆ ಒಂದು ಮನೆಯೇ ಹೇಳೋಕ್ಕಾಗಲ್ಲ IPS officer, because that should be proved before the scientific forensic scientist.
But ಇವೆಲ್ಲ ಆಕ್ಚುಲಿ ಇದು ಹೈಲಿ ರಿಸ್ಕ್ ಕೇಸ್ ಅನ್ನೋದು ಗೌರ್ಮೆಂಟ್ಗೂ ಗೊತ್ತಿತ್ತು. ಒಂದು ನೂರಾರು ಶವಗಳು, ಇದು ತುಂಬ ಡ್ರ್ಯಾಗ್ ಕೂಡ ಆಗುತ್ತೆ, ಇದಕ್ಕೊಂದು ಒಳ್ಳೆ SIT team ಮಾಡಲೇಬೇಕಿತ್ತು ಅಂತ. ಬಟ್ ಸರ್ಕಾರದ ಉದ್ದೇಶ ಏನಿದೆ ಅಂತ ಭಾವಿಸ್ತೀರಿ ಸರ್? I think ಇದು ಒಂದು ಒಳ್ಳೆ ಪಾರದರ್ಶಕವಾದ ತನಿಖೆ ಆಗಬೇಕು, ಒಂದು ರಿಪೋರ್ಟ್ ಬರಬೇಕು ಅನ್ನೋದೇ ಇತ್ತು ಅಂತ ಅನ್ಸುತ್ತೆ ಸರ್.
ಇಲ್ಲ, ಪಾರದರ್ಶಕ ಏನ್ ಮಾಡ್ತಾರೆ? Because ಇವತ್ತು ಹೋಮ್ ಮಿನಿಸ್ಟರ್ ಏನು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು, ಸೌಜನ್ಯ ಕೇಸು ಇಲ್ಲ ಅಂತ ಹೇಳಿದ್ರೆ ಮತ್ತೆ ಏನು ಅಂತ ಅಂದ್ರೆ ನಮಗೆ ಕನ್ಫರ್ಮ್ ಆಗುತ್ತೆ. ಅದು ಬೇರೆ ವಿಷಯ ಅದು. ಆಯಿತು, ಈಗ ಸೌಜನ್ಯ ಕೇಸ್ ಬಿಟ್ಟರೆ ಆಯ್ತಪ್ಪ, ಅದನ್ನ ಬಿಡ್ತೀವಿ ನಾವು, ಬೇರೆ ಕೇಸನ್ನ ಇದು ಮಾಡ್ತೀವಿ ಅಂತ ಹೇಳಿದ್ರೆ, the question is ನಾವು why Soujanya case has not been included in this? Because SIT ನಲ್ಲೂ when is investigating the case of a rape, case of a this thing, homicidal or suicidal ಕೇಳಬೇಕಾಗತ್ತೆ ನಾವು.
ಬಟ್ ಈ ಕೇಸಲ್ಲಿ ಕ್ಲಿಯರ್ಲಿ ಆ ಪ್ರಭಾವಿಗಳ ಇನ್ವಾಲ್ವ್ಮೆಂಟ್ ಇಲ್ಲ, ಅದಕ್ಕೋಸ್ಕರ SIT form ಮಾಡಿದ್ದಾರೆ ಅಂತ ಏನಾರು ಅನಿಸ್ತಾ ಇದೆ ಸರ್?
ಹೇಳಿ ನಾವು we cannot come to a conclusion. How we can say the Soujanya is not involved in this rape case, Soujanya is not involved in this thing?
ಅಲ್ಲ ಸರ್, ನಾನು ಸೌಜನ್ಯ ಕೇಸ್ ಹೇಳ್ತಲ್ಲ, ಈ ಆ ಪ್ರಭಾವಿಗಳ ಇನ್ವಾಲ್ವ್ಮೆಂಟ್ ಈ ನೂರಾರು ಮೃತದೇಹಗಳ ಕೇಸ್ನಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನೋ ಉದ್ದೇಶದಿಂದ SIT ಫಾರ್ಮ್ನ ತುಂಬಾ ಧೈರ್ಯವಾಗಿ ಮಾಡ್ಬಿಡ್ತಾ ಅಂತ, ಇಲ್ಲ ಸೌಜನ್ಯ ಕೇಸು ತಗೋಬೋದಿತ್ತಲ್ಲ ಅಂತ.
ಅಲ್ಲ, ಸೌಜನ್ಯ ಕೇಸನ್ನ ಇನ್ಕ್ಲೂಡ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಅದು ಮುಂದೆ ಸೌಜನ್ಯ ಕೇಸು ನಾವು ಯಾವುದು ಆಲ 5 ಇಯರ್ಸ್ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಯಾವುದು ಸೌಜನ್ಯ ಕೇಸು. ಆದ್ರೂ ಸಹ ನಾವು ಏನು ಮಾಡಬೇಕಾಗಿತ್ತು? The government should have included, ಹೇಳ್ಬೇಕಾಗಿತ್ತು ಪರ್ಸನಲ್ ಅಕರ್ಸಿಮೆಂಟು ಅವ್ರಿಗೆ, ಸೌಜನ್ಯ ಕೇಸು ನೀವು ಲಾಸ್ಟಲ್ಲಿ ಇಟ್ಕೊಳ್ಳಿ, ಬೇರೆ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದೆ. ಇವರು ಒಂದೇ ಸಲ ಹೇಳಿದೆ, ಸಿ, ಇದು investigation it takes years.
Okay okay hmm hmm
It will not complete within 1 or 2 days because they are not experts.
ಓ Hmm hmm
Who Manti ಪೊಲೀಸಲ್ಲಿ they might be an expert.
ಹ್ಮ್ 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 ಹ್ಮ್
ಏನಪ್ಪ ಅವನ ಹತ್ರ ಬರ್ತಾನೆ, ನಾರ್ಕೋ ಅನಾಲಿಸಿಸು ಅದು ಇದು ಹಾಕ್ತಾರೆ, ಎಲ್ಲಪ್ಪ ಏನು ಅಂತ ಕೇಳ್ತಾರೆ. But they are not expert because some years back ಒಂದು ಇದು ಇದಾಯಿತು ಅಂದರೆ, ಡೆಡ್ ಬಾಡಿದು ಆಯಿತು ಅಂತ ಹೇಳಿದ್ರೆ, whether that dead body, whether it is a homicidal body or a suicidal body. If it is a suicidal body or homicidal ಆಯಿತು ಅಂದರೆ, if it is a what type of rape it, ಒಂದು ಅನಿಮಲ್ ಇಲ್ಲ ಹ್ಯೂಮನ್ ಬೀಯಿಂಗ್ ರೇಪ್ ಮಾಡಕ್ಕೆ ಕೇಳಬೇಕಾಗತ್ತೆ.
ಹ್ಮ್ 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 ಬಟ್ ಅಟ್ಲೀಸ್ಟ್ ಇದ್ರಲ್ಲಿ ಒಬ್ಬ ರಿಟೈರ್ಡ್ ಜಡ್ಜ್ ಇರ್ಬೇಕಿತ್ತು ಅಂತ ಅನ್ನಿಸ್ತು ಸರ್. ಯಾಕಂದ್ರೆ ಒಂದು ಸರ್ಕಾರದ ಅಣತಿಯಂತೆ ಕೆಲಸ ಮಾಡೋರ್ನ ಬಿಟ್ಟು ಯಾರೋ ಹೊರಗಿಂದ ಒಬ್ಬ ಜಡ್ಜ್ಗಳು, ರಿಟೈರ್ಡ್ ಜಡ್ಜ್ಗಳು ಇದ್ದಿದ್ರೆ ಈ ಕೇಸ್ನಲ್ಲಿ ಸ್ವಲ್ಪ.
ಇಲ್ಲ, not necessary retired judge can be appointed for the investigation ಟೀಮಲ್ಲಿ ಮಾಡಬಾರ್ದಾಗಿತ್ತು ಅಂತ ಹಾಗೇನಿಲ್ಲ.
ಹ್ಮ್ ಹ್ಮ್
Because police, they are all experience.
ಹ್ಮ್
ನಾವು ಪೊಲೀಸ್ನವರು they start digging.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಇದಾಗುತ್ತಾ? ಅವನ ಹಳ್ಳದಲ್ಲಿ ಮಾಡಿದ್ರೆ ಹಂಗೆ ಆಯ್ತು, ತೆಗಿಯೋ, ಎಲ್ಲಿ ತಗೊಂಬಪ್ಪ ಇದು ಅಂತ ಹೇಳಿದ್ರೆ ಅವನು ಡಿಗ್ ಮಾಡ್ತಾರೆ. ಯಾರಿಗೆ?
ಹ್ಮ್ ಹ್ಮ್ ಓಕೆ.
ಡೆಡ್ ಬಾಡಿಗೆ. ಹೌದಾ? ಹಾಗೆ ಈ ಪೊಲೀಸ್ನವರು they cannot dig the case.
ಹ್ಮ್ ಹ್ಮ್ ಹ್ಮ್
ಅವರು ನಿಧಾನವಾಗಿ ಎಲ್ಲ ಹೋಗ್ತಾರೆ. They have to camp in this thing.
hmm hmm
ಎಲ್ಲಿ? ಧರ್ಮಸ್ಥಳದಲ್ಲೇ.
ಹ್ಮ್ ಹ್ಮ್
ಧರ್ಮಸ್ಥಳ ಏನು ಸುಮ್ಮನೆ ಇದೆಯಾ? Circumference more than about 10 to 15 kilometers ಇದೆ ಒಂದು.
ಹ್ಮ್ ಹ್ಮ್
Next is the question is, ಅವರು ನೇತ್ರಾವತಿನಲ್ಲಿ ಹೋಯ್ತು ಅಂತ ಹೇಳಿದ್ರೆ, ನೇತ್ರಾವತಿ ನದಿ ಸುತ್ತಮುತ್ತಲು, ಅಂದರೆ ನೇತ್ರಾವತಿ just 2 kilometers away from this thing, ಏನು ಧರ್ಮಸ್ಥಳ.
hmm hmm ಹ್ಮ್
ಅಲ್ಲಿ ನೋಡಬೇಕಾಗತ್ತೆ. We have to see whether it is done or not ಅಂತ ಹೇಳಿದ್ರೆ, ಎಲ್ಲಿ ಅವನಿಗೆ ಮಾಡಿರೋ ಕಾಡೆಲ್ಲ ಇರಲಿ, let him show, because 27 Evidence ಆ್ಯಕ್ಟಲ್ಲಿ ಅವನು ಹೇಳಿದ್ರೆ the question, because still he has not been considered as an accused.
ಹ್ಮ್ ಹ್ಮ್ ಹೌದೌದು.
ಯಾರು? The person who says, ಹೌದು, ನನಗೆ ಕರೆದುಕೊಂಡು ಹೋದರೆ ತೋರಿಸುತ್ತೀನಿ, that part of evidence is not a confirmed since is not an accused.
ಹ್ಮ್ ಹ್ಮ್
ಅವನು ಹೇಳ್ಬೋದು, ಆಯ್ತು, ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ನು, ಅಯ್ಯೋ ಇಲ್ಲ ಸಾರ್, ನಾವು ಅವನು ಇವನು ಮುಂದೆ ಇದ್ದಾನಲ್ಲ, ಅವನು ಒಂದ್ಸಲಿ ಕರ್ಕೊಂಡು ಹೋಗ್ತಾ ಇದ್ರು ಸಾರ್, ಎತ್ಕೊಂಡು ಹೋಗ್ತಾ ಇದ್ದ, ನಾವು ಯಾತಕ್ಕೆ ಕೇಳೋಣ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇದ್ವಿ.
ಹ್ಮ್
ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಯಾರನ್ನ ಒಬ್ರು ಬರ್ತಾರಾ? Nobody has come forward.
Okay okay okay.
ಆಯಿತು. ನಾವು the investigation team has give issue a notice to all the police stations in and around this thing, ಯಾವುದು?
hmm
ಧರ್ಮಸ್ಥಳ.
ಹ್ಮ್ ಹ್ಮ್
ನಂಬರ್ 1, ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗಬೇಕು. ಏನಪ್ಪ ಮಿಸ್ಸಿಂಗ್ ಕೇಸ್ ಆಗಿದೆ, ನೀವು ಧರ್ಮಸ್ಥಳಕ್ಕೆ ಬಂದಿದ್ರಲ್ಲ, UP ಬಂದಿರ್ತಾರೆ, ಹೌದಾ?
ಹ್ಮ್
ನಾವು ಇದಕ್ಕೆ ಹೋದಾಗ, ಯಾವುದಕ್ಕೆ, ಕಾಶಿಗೆ ಹೋದಾಗ ಮಾಡ್ತೀವಲ್ಲ ಹಾಗೆ, ಆಗ ಏನು ಮಾಡ್ತಾರೆ ಗೊತ್ತಾಗುತ್ತೆ.
ಹ್ಮ್
ಹೌದಪ್ಪ, ನನ್ನ ಮಗಳು ಹೋಗಿದ್ಲು, ಆಮೇಲೆ ಗೊತ್ತಾಗಲಿಲ್ಲ ಎಲ್ಲೋ, ಈಗ ಫೋಟೋ ಗೀಟೋ ಇದೆಯಾ? ಫೋಟೋನು ಇಲ್ಲ, ಏನಿಲ್ಲ. ಈಗ ಡೆಡ್ ಬಾಡಿ ತಗೊಂಡ್ರೆ ಅಲ್ಲಿ ಬೇಡಪ್ಪ, ಇಲ್ಲಿ ತೋರಿಸ್ಬೇಡ ನನಗೆ ಅಂತ ಓಡ್ತಾರೆ ಅವ್ರು.
ಬಟ್ ಎಲ್ಲೋ ಒಂದ್ ಕಡೆ ಆ ಮೃತದೇಹ ಸಿಗಬೇಕು. ಅದಾದ್ಮೇಲೆ ಅಂದ್ರೆ ಯಾರೋ ಆರೋಪಿಗಳನ್ನ ಈಗಲೇ ಕಸ್ಟಡಿ ತಗೊಳ್ಳಿಕ್ ಸಾಧ್ಯ ಇದೆಯಾ? ಅವನ ಆರೋಪ ಮಾಡ್ತಾ ಇರ್ಬೇಕಲ್ಲ.
ಆ ಆರೋಪಿಗೆ ನಾವು he has given information on the case of rape, he can be arrested, he can be subjected to any this thing process of investigation.
hmm hmm ಅವನು ಈಗಾಗಲೇ 164 ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲ ಹೇಳ್ಕೊಂಡ್ಬಿಟ್ಟಿದ್ದಾನೆ. ಅಟ್ಲೀಸ್ಟ್ ಆ ಆರೋಪಿಗಳಿಗೆ.
ಅಲ್ಲ, 164 is still, it is not affected because he is not arrested.
Okay okay okay. ಹಾ ಹಾ ಹಾ.
Even the statement that is given, ನನಗೆ ಕರೆದುಕೊಂಡು ಹೋದರೆ ನಾನು ಹೂತಿರುವ ಹೆಣವನ್ನು ತೋರಿಸುತ್ತೆ.
ಹ್ಮ್ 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 Okay okay okay.
That also is not this thing evidence ನಾವು. Only when he is arrested and taken into consideration of the statement that has been given by him previously or latest.
hmm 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 hmm
And the question is why he has concealed this information for years ಅಂತ ಹೇಳಿದ್ರೆ ಒಂದು ಕ್ವಶನ್ ಬರುತ್ತೆ ಈಗ.
hmm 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 Okay.
Because as a person he cannot conceal this thing, the cognizable offences, whether it is a natural or unnatural death ಆಗಿದ್ರೆ ಏನು, because he knows, because ಅವನು ಈ ಡೆಡ್ ಬಾಡಿನ ತಗೊಂಡು ಹೋಗಿರೋದಕ್ಕೆ ಅವನು ಇದು ಮಾಡಿದ್ದಾನೆ, ಏನೋ ಹೂಳಿದ್ದಾರೆ, ಎಲ್ಲ ಮಾಡಿದ್ದಾನೆ. ಡೆಡ್ ಬಾಡಿ ಮೀನ್ಸ್ ಪ್ರಾಣ ಇಲ್ದಿದ್ದು ಒಂದು ಇದಕ್ಕೆ ನಾವು ಇದು ಮಾಡ್ದು ಅಂದರೆ it is an offence. He is concealing the offence under 201.
Hmm hmm
ಅಯ್ಯೋ ಇಲ್ಲಪ್ಪ, ಹೊಸ IPCನಲ್ಲಿ ಏನೇನು ಮಾಡಿದಾರೆ ನಮ್ಮ ಹೋಮ್ ಮಿನಿಸ್ಟ್ರು ಅಲ್ಲ. The question is 201 ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಹೌದಾ? ಅವ್ನು ಕನ್ಸೀಲ್ ಮಾಡಿದಾನೆ. Why has conceal that information? Why has not, why he has got to an advocate? Advocate ಅವರು ಜುಡಿಷಿಯಲ್ ಅಥವಾ ಜುಡಿಷಿಯಲ್ ರೆಪ್ರೆಸೆಂಟೇಟಿವ್ ಇರ್ತಾರೆ, ಹೋಗಿದ್ದಾರೆ. That's all right. He has come to the picture ನಾವು. The person ಯಾರು ಯಾರ ಹತ್ರ ಜಡ್ಜ್ ಇದ್ರ ಹತ್ರ ಹೋಗಿದ್ದಾರೆ ಅವರೆಲ್ಲ, ಅವ್ರಿಗೆಲ್ಲ ಕ್ವಶನ್ ಮಾಡ್ಬೋದು.
ಬಟ್ ಯಾವಾಗಿಂದ ಸರ್ SIT form ಆಯಿತು, ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು? ಏನಿರುತ್ತೆ ಪ್ರೊಸೀಜರ್? ಒಂದು ಸ್ವಲ್ಪ ಇನ್ನೂ ಒಂದು 2-3 ದಿನ ತೆಗೆದುಕೊಳ್ಳುತ್ತಾ ಅವ್ನು ಕರ್ಕೊಂಡು ಹೋಗ್ಲಿಕ್ಕೆ ಆ ಸ್ಥಳಕ್ಕೆ?
ಸರ್ ಎಲ್ಲಿ ಸರ್ 2-3 ದಿವಸ ಆಗುತ್ತೆ. ನಾವು ಮಹಂತಿ ಅವರೆಲ್ಲ ತಗೊಂಡಿದ್ದಾರೆ ಈಗ case today they might have taken the investigation from the Dharmasthala police station.
ಹ್ಮ್ ಹ್ಮ್ O super.
ಎಲ್ಲ ಕೊಟ್ಟಿರ್ತಾರೆ, ಯಾರಿಗಾನ ಒಬ್ಬರು ಕಳಿಸ್ತಾರೆ, SP ಗೆ ಕಳಿಸಿದೆ, take over the investigation done by so and so ಅಂತ ಹೇಳಿದೆ.
ಹ್ಮ್ ಓ, ಹಾಗಾದ್ರೆ ಈ ಹೂತಿರೋ ಶವಗಳನ್ನು ತೆಗೆಯೋ ಕೆಲಸ ಇವತ್ತಿಂದಾನೇ ಶುರುವಾಗುತ್ತೆ ಅಂತನಾ?
ಆಗತ್ತೆ, ಹೌದು.
ಹ್ಮ್ ಹ್ಮ್ ಹ್ಮ್
ತಗೊಂಡು 176 ಅಲ್ಲಿ ಹಾಕ್ತಾರೆ. ಅಯ್ಯೋ ಬಿಡ್ತಾರೆ, ಅಯ್ಯೋ ಪೊಲೀಸ್ನವರು ಇದೆಲ್ಲಪ್ಪ ತೋರಿಸ್ತೇವೆ.
ಹ್ಮ್ ಹ್ಮ್
ನೂರ ನೂರ ಅಲ್ಲ, ಇನ್ನು ಸಾವಿರ ಹೇಳು ಡೆಡ್ ಬಾಡೀಸು. ಯಾಕಂದರೆ ಒಂದು ವಾರಲ್ಲಿ ನಡೆಯುವಾಗ ಸಾವಿರಾರು ಜನ ಸತ್ತೋಗ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
Because their body has to be identified, ID card ಅದು ಇದು ಎಲ್ಲ ಇರುತ್ತೆ, ನೋಡ್ಕೊಂಡಿದ್ದೆ ಇದು ಮಾಡ್ತಾರೆ. ಹಾಗೆ ಈ ಕೇಸಲ್ಲಿ ಮಾತ್ರ ಈಗ ನಾವು they have to take over the investigation in this one, number one. Number two, they have to consult some of the top forensic scientist, forensic doctors ಮಾಡಬೇಕಾಯ್ತು, forensic investigation ಮಾಡಬೇಕಾಗತ್ತೆ, ಅದನ್ನು ಮಾಡಬೇಕಾಗತ್ತೆ.
okay. ಹ್ಮ್ ಹ್ಮ್ ಹ್ಮ್
ಯಾರು? The IO.
Hmm hmm hmm
Whether the IO means now the question is now whether the IO for this case or IO for other cases.
Hmm hmm
Number two. Number three, ಏನಾಗಿತ್ತು, how many this thing complaints has been reported at Dharmasthala police station.
ಹ್ಮ್
ಅದೇ ಕೇಸೆಲ್ಲ ಡಿಗಪ್ ಮಾಡಬೇಕಾಗತ್ತೆ. ನಾವು ನೋಡಿದೆ ಎಲ್ಲ ಸ್ಪಾಟ್ಗೆಲ್ಲ ಹೋಗಿ ನಾವು ನೋಡಬೇಕಾಗತ್ತೆ. ಈಗ ನೋಡಬೇಕಾಯ್ತು ಅಂತ ಹೇಳಿದ್ರೆ ಯಾಕಂದರೆ ಒಂದು 2 ಕಿಲೋಮೀಟ್ರ್ ಇರುತ್ತೆ ಏನು ನೇತ್ರಾವತಿ ನದಿ ಹೋಗೋದು, the famous Netravati ನದಿ.
ಹ್ಮ್ hmm
ನೇತ್ರಾವತಿ ನದಿ ಎಲ್ಲಪ್ಪ ಹೆಣಗಳು ಎಲ್ಲೆಲ್ಲ ಹೊಟ್ಟೋದ್ರೆ ಸಮುದ್ರಕ್ಕೆ ಹೊಟ್ಟೋಗ್ಬಿಟ್ಟಿದ್ರೆ ಮೀನುಗಳು ತಿನ್ಬಿಡ್ತವೆ.
ಹ್ಮ್ ಮೇ ಅವೆಲ್ಲ. ಓಕೆ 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 ಇದೆಲ್ಲ ಚಾಲೆಂಜಸ್ ಇದೆ ಸರ್.
ಚಾಲೆಂಜಸ್ ಬಹಳ ಇದೆ ಈಗ. ಯಾಕಂದರೆ the police officers knows that there is a great challenge in this case. Before challenging the case, because ಅಲ್ಲಿ ಟೀಮ್ ಫಾರ್ಮ್ ಮಾಡ್ತಾರೆ, let the team is the forensic doctors, like not like Bangalore and other things, some ಇದರಿಂದ ಫಾರಿನ್ ಡಾಕ್ಟರ್ಸು ಯಾರನ್ನ ಅವ್ರು ಕರೆಸ್ಬೇಕಾಗುತ್ತೆ. ಕರೆಸಿದ್ರೆ they have to discuss these are the things that has been ನಾವು ರಿಪೋರ್ಟೆಡ್. ಈಗ ಇವನು ಹೇಳ್ತಾನೆ ಅಂತ ಹೇಳಿದ್ರೆ ನಾವು ಅವನದೇ ವಾಕ್ಯ ತಗೊಳ್ಳೋಕ್ಕಾಗೋದಿಲ್ಲ ಈಗ.
Super sir, thank you sir, thank you. Sangram Singh ಅವರು ಬಹಳಷ್ಟು ವಿವರಣೆಗಳನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ತೇನೆ. ಇವತ್ತಿಂದನೇ ಈ ಕೇಸ್ ಸ್ಟಾರ್ಟ್ಅಪ್ ಆಗುತ್ತೆ, ಡಿಲೇ ಮಾಡೋದಿಲ್ಲ, ಹೂತಿಟ್ಟ ಶವಗಳ ಪತ್ತೆ ಮಾಡಲಾಗುತ್ತೆ. ಜೊತೆಗೆ ಆತ ಹೇಳಿದ ತಕ್ಷಣ ಅವನ ಮಾತೆ ಫೈನಲ್ ಅನ್ನೋದನ್ನು ಕೂಡ ನಾವಿಲ್ಲಿ ತೆಗೆದುಕೊಳ್ಳುವಂತಿಲ್ಲ. ಈ ಕೇಸಲ್ಲಿ ಆಗ್ತಕ್ಕಂಥ ಕೆಲವೊಂದು ಅಪ್ಡೇಟ್ಸ್ ಚೇಂಜಸ್ಗಳೊಂದಿಗೆ ಮತ್ತೆ ಬರ್ತೀನಿ ನಾನು ರಾಕೇಶ್ ಆರುಂಡಿ. ಧನ್ಯವಾದ. ನಮ್ಮ ಪ್ರೆಷಿಯಸ್ ಟೈಮನ್ನು ನಮಗೋಸ್ಕರ ಮೀಸಲಿಟ್ಟಂಥ ಸಂಗ್ರಾಮ್ ಸಿಂಗ್ ಅವ್ರಿಗೂ ಧನ್ಯವಾದಗಳು ಸರ್.
ಸರ್, ಧನ್ಯವಾದಗಳು, ನಮಸ್ಕಾರ.